ಎಲ್ರಿಗೂ ನಮಸ್ಕಾರಗಳು. ನನ್ನ ನೆಚ್ಚಿನ ಪ್ರಿಯ ಓದುಗರೇ, ಸಹೃದಯ ಬಂಧುಗಳೇ, ಆತ್ಮೀಯ ವೀಕ್ಷಕರೇ ಹಾಗೂ ನನ್ನ ನೆಚ್ಚಿನ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಈ ವಿಡಿಯೋದಲ್ಲಿ ಮಾಲತಿ ಪಟ್ಟಣ ಶೆಟ್ಟಿಯವರು ಬರೆದಿರುವಂತಹ ಪದ್ಯ ನಾ ಬರಿ ಭ್ರೂಣವಲ್ಲ, ನಾ ಬರಿ ಭ್ರೂಣವಲ್ಲ. ನೋಡಿ, ಶೀರ್ಷಿಕೆ ನಾ ಬರಿ ಭ್ರೂಣವಲ್ಲ. ಭ್ರೂಣ ಅಂದ್ರೆ ಗರ್ಭಾವಸ್ಥೆಯಲ್ಲಿರುವ ಶಿಶು ಅಥವಾ ಪಿಂಡ ಎಂದರ್ಥ. ಬನ್ನಿ, ಕೃತಿಕಾರರ ಕವಯಿತ್ರಿ ಅವರ ಪರಿಚಯ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುನ್ನ ನಮ್ಮ YouTube ಚಾನಲ್ ವಿಜು ಸ್ಮಾರ್ಟ್ ಹತ್ತೊಂಬತ್ತನ subscribe ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ, ನಿಮ್ಮ ಆಶೀರ್ವಾದ ನಮ್ಮಲ್ಲಿ ಇರಲಿ ಅಂತ ನಾನು ಕೇಳ್ಕೊತೀನಿ. ಬನ್ನಿ, ಕವಯಿತ್ರಿ malathi Patna shetti ಸಾವಿರದ ಒಂಬೈನೂರ ನಲವತ್ತೆಂಟು. ಕನ್ನಡದ ಲೇಖಕಿಯರಲ್ಲಿ ಶ್ರೀಮತಿ ಮಾಲತಿ ಪಟ್ಟಣಶೆಟ್ಟಿಯವರು ಪ್ರಮುಖರು. ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ಇವರು ಧಾರವಾಡದಲ್ಲಿ ನೆಲೆಸಿದ್ದಾರೆ. ಶ್ರೀಮತಿಯವರ ಕೃತಿಗಳೆಂದ್ರೆ ಬಾ ಪರೀಕ್ಷೆಗೆ, ಗರಿಗೆದರಿ, ತಂದೆ ಬದುಕು ಗುಲಾಬಿ, ದಾಹ ತೀರ, ಮೌನ ಕರಗುವ ಹೊತ್ತು, ಹೂದಂಡಿ, ನನ್ನ ಸೂರ್ಯ, ಎಷ್ಟೊಂದು ನಾವೆಗಳು ಇವರ ಕವನ ಸಂಕಲನಗಳು. ಇಂದು ನಿನ್ನಿನ ಕತೆಗಳು, ಸೂರ್ಯ ಮುಳುಗುವುದಿಲ್ಲ, ಇನ್ನಷ್ಟು ಕತೆಗಳು ಕಥಾ ಸಂಕಲನಗಳು. ಬೆಳ್ಳಕ್ಕಿ ಸಾಲು ಮಕ್ಕಳ ಕವಿತೆ, ಬೋರಂಗಿ ಮಕ್ಕಳ ನಾಟಕ, ಬಸವರಾಜ ಕಟ್ಟಿಮನಿ ಬದುಕು ಬರಹ, ಶ್ರೀನಿವಾಸ ವೈದ್ಯ ಬದುಕು ಬರಹ ವ್ಯಕ್ತಿ ಚಿತ್ರಗಳು, ಪ್ರಶಾಂತ ಸಮತಾ ಕಾವ್ಯ ತೊಂಬತ್ತಾರು ಹಕ್ಕ ಸಂಪಾದಿತ ಪ್ರಮುಖ ಕೃತಿಗಳು. ಕನ್ನಡ ಸಾಹಿತ್ಯ ಪರಿಷತ್ತಿನ ಮಲ್ಲಿಕಾ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಅನುಪಮ ಪ್ರಶಸ್ತಿ, ಗೊರೂರು ಪ್ರಶಸ್ತಿಗಳನ್ನ ಪಡೆದಿದ್ದಾರೆ ಮಾಲತಿ ಪಟ್ಟಣ ಶೆಟ್ಟಿಯವರು. ಈ ನಾ ಬರಿ ಭ್ರೂಣವಲ್ಲ ಇದರ ಆಶಯ ತಿಳ್ಕೊಳ್ಳೋಣ. ಒಂದು ಮಗು, ಹೆಣ್ಣು ಮಗು ಈ ಕೇಳ್ಕೊಳ್ಳುತ್ತೆ ಅನ್ನೋದನ್ನ ಕವಯತ್ರಿಯವರಲ್ಲಿ ಚಿತ್ರಣ ಮಾಡಿದ್ದಾರೆ. ಭ್ರೂಣಾವಸ್ಥೆಯಲ್ಲಿರುವ ಹೆಣ್ಣು ಮಗು ತನ್ನ ತಾಯಿಯೊಂದಿಗೆ ನಡೆಸುವ ಆಪ್ತ ಸಂವಾದವನ್ನು ಈ ಕವಿತೆ ಚಿತ್ರಿಸುತ್ತದೆ. ತಾಯಿಯ ಗರ್ಭವು ತನಗೆ ಅತ್ಯಂತ ಸುರಕ್ಷಿತ ತಾಣವೆಂದು ಭಾವಿಸಿರುವ ಮಗುವಿಗೆ ತನ್ನ ಅಸ್ತಿತ್ವವನ್ನು ನಿರಾಕರಿಸುತ್ತಿರುವ ವ್ಯವಸ್ಥೆಯ ಧೋರಣೆಗಳು ಆತಂಕವನ್ನು ಸೃಷ್ಟಿ ಮಾಡುವೆ.
ಬದುಕಲು ಮಾತ್ರವಲ್ಲ, ಹುಟ್ಟುವುದಕ್ಕೂ ಹೋರಾಟ ಮಾಡಬೇಕಾಗಿರುವುದ ಈ ವಿಷಮ ಪರಿಸ್ಥಿತಿಯಲ್ಲಿ ತಾಯಿಗೆ ಮಾತ್ರವೇ ತನ್ನನ್ನು ರಕ್ಷಿಸುವ ಶಕ್ತಿ ಇದೆ ಎಂಬ ಭರವಸೆಯೊಂದಿಗೆ ಹೊಟ್ಟೆಯೊಳಗಿನ ಮಗು ತನ್ನನ್ನು ಕಾಪಾಡುವಂತೆ ತಾಯಿಯಲ್ಲಿ ದೀನವಾಗಿ ಮೊರೆ ಇಡುವ ಚಿತ್ರಣ ಇಲ್ಲಿದೆ. ಹೆಣ್ಣು ಮಗುವನ್ನು ಹೆಣ್ಣು ಮಗುವನ್ನು ನಿರಾಕರಿಸುವ, ನಿರ್ಲಕ್ಷಿಸುವ ಲಿಂಗ ತಾರತಮ್ಯ ಧೋರಣೆಯು ನಾಗರಿಕ ಸಮಾಜದಲ್ಲಿ ಹಲವಾರು ಬಿಕ್ ಗಂಭೀರ ಬಿಕ್ಕಟ್ಟುಗಳಿಗೆ ಕಾರಣವಾಗಿವೆ. ಹೆಣ್ಣನ್ನು ಕೇವಲ ದಾಹವಾಗಿ ಅಂದ್ರೆ ದೇಹವಾಗಿ ಪರಿಭಾವಿಸದೆ ಅವಳ ಮನೋವ್ಯಕ್ತಿತ್ವವನ್ನು ಗೌರವಿಸುವ ಮಾನವೀಯ ಧೋರಣೆಯನ್ನು ಎಲ್ಲರೂ ಬೆಳೆಸಿಕೊಳ್ಳಬೇಕಾಗಿದೆ. ಬದುಕಿನ ಎಲ್ಲಾ ರಂಗಗಳಲ್ಲೂ ತಾರತಮ್ಯಕ್ಕೆ, ತಾರತಮ್ಯ ಅಂದ್ರೆ ಪಾರ್ಶಿಯಾಲಿಟಿ ಅಂತಲ್ಲ, ಅದು ಅವಕಾಶವಿಲ್ಲದಂತೆ ಸ್ತ್ರೀ ಪುರುಷರಿಬ್ಬರು ಸಮಾನ ಸಹಭಾಗಿತ್ವದಲ್ಲಿ ಸ್ವಸ್ಥ ಅಂದ್ರೆ ಸ್ವಸ್ಥ ಅಂದ್ರೆ ಆರೋಗ್ಯ ಸಮಾಜ ನಿರ್ಮಾಣ ಮಾಡಬೇಕಾಗಿರುವುದು ಇಂದಿನ ಅಗತ್ಯ ಅಂತ ಇದರ ಉದ್ದೇಶವಾಗಿದೆ. ಬನ್ನಿ, ನಾ ಬರಿ ಭ್ರೂಣವಲ್ಲ ಈ ಪದ್ಯವನ್ನು ತಿಳ್ಕೊಳ್ಳೋಣ. ಅವ್ವ ನಾ ನಿನ್ನ ಮಗಳು, ದೇಹದ ಮುಗುಳು, ನಿನ್ನ ಕನಸಿನ ಹರಳವ್ವ ನಾ ಬರಿ ಭ್ರೂಣವಲ್ಲ. ಇನ್ನೊಮ್ಮೆ, ಅವ್ವ ನಾ ನಿನ್ನ ಮಗಳು, ದೇಹದ ಮುಗುಳು, ನಿನ್ನ ಕನಸಿನ ಹರಳವ್ವ ನಾ ಬರಿ ಭ್ರೂಣವಲ್ಲ ಅಂತ ಹೇಳ್ತಾ ಇದ್ದಾರೆ. ತಾಯಿ ಗರ್ಭದಲ್ಲಿರುವ ಹೆಣ್ಣು ಶಿಶುವಿನ ಭ್ರೂಣವು ತನ್ನ ತಾಯಿಯನ್ನು ಕುರಿತು ಹೇಳುವ ಮಾತುಗಳು ಈ ಪದ್ಯದಲ್ಲಿ ಅದೇ ಹೇಳ್ತೇನೆ ನೋಡಿ. ನೋಡಿ, ಅವ್ವ ನಾ ನಿನ್ನ ಮಗಳು, ದೇಹದ ಮುಗುಳು ಅಂತ ಹೇಳ್ತಾರೆ. ಅಮ್ಮ, ನಾನು ಬರೀ ಭ್ರೂಣವೆಂದು ಭಾವಿಸಬೇಡ. ಭ್ರೂಣ ಅಂದ್ರೆ ಗರ್ಭಾವಸ್ಥೆಯಲ್ಲಿರುವ ಶಿಶು, ಪಿಂಡ ಅಂತೀವಲ್ಲ ಅದು. ಹೊರ ಜಗತ್ತಿಗೆ ಕಾಲಿಟ್ಟ ಮೇಲೆ ನಾನು ನಿನ್ನ ಮಗಳಲ್ವೇ, ನಾನು ನಿನ್ನ ಮಗಳಲ್ವೇ, ನಿನ್ನ ಮಗಳು, ನಾನು ನಿನ್ನ ಮಗಳು, ದೇಹದ ಮುಗುಳು ಅಂತ ಹೇಳ್ತಾ ಇದಾರೆ ನೋಡಿ. ದೇಹದ ಮುಗುಳು, ನೀವು ನೋಡಿ, ದೇಹದ ಮುಗುಳು ಅಂದ್ರೆ ಹೊರ ಜಗತ್ತಿಗೆ ಕಾಲಿಟ್ಟ ಮೇಲೆ ನಾನು ನಿನ್ನ ಮಗಳಲ್ವೇ, ನಿನ್ನ ಮುಖದಲ್ಲಿ ನಗೆಯನ್ನು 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 ಅರಳಿಸುವಳು. ಮುಗುಳು ಅಂದ್ರೆ ಮುಗುಳು ಅಂದ್ರೆ ಮೊಗ್ಗು, ನಗೆ ಅಂತಲೂ ಆಗ್ತದೆ. ಏ ಹೇಳ್ತಾ ಇದೆಯಾ ಮಗು, ನಿನ್ನ ಕನಸಿನ ಹರಳವ್ವ ನಾ ಬರಿ ಭ್ರೂಣವಲ್ಲ, ನಿನ್ನ ಕನಸುಗಳೆಲ್ಲ ಅರಳಲು ಕಾರಣವಾಗುವವಳು ನನ್ನನ್ನು ಕೇವಲ ರಕ್ತ ಮಾಂಸದ ಮುದ್ದೆ ಎಂದು ಭಾವಿಸಬೇಡ, ಭ್ರೂಣ ಎಂದು ಭಾವಿಸಬೇಡ, ನಾನು ಬರೀ ಭ್ರೂಣವಲ್ಲ, ನನಗೂ ಅಸ್ತಿತ್ವ ಇದೆ ಎಂದು ತಾಯಿಯೊಡನೆ ಸಂವಾದವನ್ನು ಆರಂಭಿಸುವ ಭಾಗ ಈ ಕವಿತೆಯಲ್ಲಿದೆ. ಮುಂದಿನ ಪದ್ಯವನ್ನು ತಿಳ್ಕೊಳ್ಳೋಣ. ಏ ಅವ್ವ, ಔಷಧಿಯೆಲ್ಲ ವಿಷವಾಗಿ, ಗುಳಿಗೆಗಳೆಲ್ಲ ನಶೆಯಾಗಿ, ಪಾಶವಾಗಿದೆಯವ್ವ ನನ್ನುಸಿರಿಗೆ, ನಾ ಬರಿ ಭ್ರೂಣವಲ್ಲ. ಇನ್ನೊಮ್ಮೆ, ಹೇ ಅವ್ವ, ಔಷಧಿ ಎಲ್ಲ ವಿಷವಾಗಿ, ಗುಳಿಗೆಗಳೆಲ್ಲ ನಶೆಯಾಗಿ, ಪಾಶವಾಗಿದೆಯವ್ವ ನನ್ನುಸಿರಿಗೆ, ನಾ ಬರಿ ಭ್ರೂಣವಲ್ಲ ಅಂತ ಹೇಳ್ತಾ ಇದೆ ಮಗು. ನೋಡಿ ಹೇಗೆ ತಾಯಿ ತನ್ನ ಗರ್ಭದಲ್ಲಿರುವ ಭ್ರೂಣವನ್ನು ಇನ್ನೂ ಮಗು ಎಂದು ಭಾವಿಸಿದ್ದಾಳೋ ಇಲ್ಲವೋ, ಆದರೆ ಭ್ರೂಣ ಮಾತ್ರ ತನ್ನನ್ನು ಹೊತ್ತಿರುವವಳನ್ನು ತಾಯಿ ಎಂದು ಗುರುತಿಸ್ಬಿಟ್ಟಿದೆ, ಐಡೆಂಟಿಫಿಕೇಶನ್ ಮಾಡಿದೆ. ನೋಡಕ್ಕೆ ಅವ್ವ, ಔಷಧಿ ಎಲ್ಲ ವಿಷವಾಗಿ, ಗುಳಿಗೆ ಎಲ್ಲ ನಶವಾಗಿ ಅಂತ ಹೇಳುತ್ತೆ ನೋಡಿ. ಗರ್ಭಿಣಿಯ ಹೆಂಗಸರುಗಳು ತೆಗೆದುಕೊಳ್ಳುವ ಔಷಧಿಗಳು ಗರ್ಭದೊಳಗೆ ಜೀವಕ್ಕೆ ಅಡ್ಡ ಪರಿಣಾಮವನ್ನು ಉಂಟು ಮಾಡ್ತವೆ. ಈ ದಿನದಲ್ಲಿ ಯಾರು ನೋಡ್ಲಿ, ಹೆಣ್ಮಕ್ಳು ಪ್ರೆಗ್ನೆಂಟ್ ಆದಾಗ, ಗರ್ಭಾವಸ್ಥೆಯನ್ನು ಹೊಂದಿದಾಗ ಎಲ್ಲ ಆಸ್ಪತ್ರೆಗೆ ಹೋಗಿ ಮೆಡಿಸಿನ್, ಇಂಜೆಕ್ಷನ್, ಚುಚ್ಚುಮದ್ದುಗಳು ಹಾಕಿಸ್ಕೊಳ್ಳೋದು ನಾವು ನೋಡ್ತೇವೆ ಇವತ್ತಿನ ಸನ್ನಿವೇಶದಲ್ಲಿ. ಹಿಂದೆ ಯಾವ್ದು ಇರ್ಲಿಲ್ಲ ಹಿಂದಿನ ಕಾಲದಲ್ಲಿ. ನೋಡಿ ಈಗ ಆಗಿದೆ. ಅದನ್ನೇ ಇಲ್ಲಿ ಹೇಳ್ತಿರೋದು ಲೇಖಕಿ ಹಾಗೂ ಕವಯತ್ರಿ ಅವರು. ಜೀವವನ್ನು ರಕ್ಷಿಸಬೇಕಾದ ಔಷಧವು ವಿಷವಾಗಿದೆಯಂತೆ ಬಲ ನೀಡಬೇಕಾದ ಜೀವ ನಿರೋಧಕ ಗುಳಿಗೆಗಳು, ಗುಳಿಗೆಗಳು ಅಂದ್ರೆ ಮಾತ್ರೆ, ಟ್ಯಾಬ್ಲೆಟ್ಸ್ ಅಂತೀವಲ್ಲ ಅದು ನಶೆಯ ಪಾಶವಾಗಿ. ನೋಡಿ ಹಿಂಗೆ ನಶೆಯ ಅಂದ್ರೆ ಅಮಲು, ಇಂಟಾಕ್ಸಿಕೇಟೆಡ್ ಅಂತೀವಲ್ಲ ಅದು ಅಮಲಿನ ಒಂದು ಪಾಶವಾಗಿ ಭ್ರೂಣದ ಉಸಿರಿಗೆ ಕುತ್ತನ್ನು ತಂದಿದೆ, ತೊಂದರೆಯನ್ನು ತಂದಿದೆ. ಈ ಮಾತುಗಳು ಏನ್ ಹೇಳುತ್ತಪ್ಪ ಅಂದ್ರೆ, ಕಲಬೆರಕೆಯ ಔಷಧಿಗಳು ಗರ್ಭದೊಳಗಿನ ಭ್ರೂಣದ ಮೇಲುಂಟು ಮಾಡಬಹುದಾದ ಅಪಾಯಕಾರಿ ಅಡ್ಡ ಪರಿಣಾಮಗಳನ್ನ, ಸೈಡ್ ಎಫೆಕ್ಟ್ ಅಂತೀವಲ್ಲ ಅದು ಸಮರ್ಥವಾಗಿ ಬಿಂಬಿಸಿವೆ. ನೋಡಿ, ನಾ ಬರಿ ಭ್ರೂಣವಲ್ಲ. ನೋಡಿ ಹೆಂಗ್ ಹೇಳ್ತೇವೆ ಅನ್ನ ಇಲ್ಲಿ ಜೀವ ಉಳಿಸಲು ಬಳಸುವ ಔಷಧಿಗಳು ಅಳಿಸುವ ಸಾಧನಗಳಾಗಿವೆ. ಅಡ್ಡ ಪರಿಣಾಮವನ್ನು ಉಂಟು ಮಾಡುವಂತ ಸಾಧನಗಳು. ಗರ್ಭ ಧರಿಸುವ ಕ್ರಿಯೆ ಇಂದು ನೈಸರ್ಗಿಕ ಚಟುವಟಿಕೆ ಎನಿಸದೆ ನ್ಯಾಚುರಲ್ ಆಗಿ ಅದು ಗರ್ಭ ಹಾಕ್ತಾ ಇಲ್ಲ. ಎಲ್ಲ ಆಸ್ಪತ್ರೆಗೆ ಹೋಗ್ಬಿಟ್ಟು ನೋಡಿ, ಇದು ಎಲ್ಲದಲ್ಲೂ ಆಸ್ಪತ್ರೆಗಳು ನೋಡಿ, ಎಲ್ಲದಲ್ಲೂ ಸಹ ನಾವು ಮಕ್ಳು ಮಾಡ್ಕೊಡ್ತೀವಿ, ನಾವು ಬನ್ನಿ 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 ಅಂತ ಹೇಳಿ ದೊಡ್ಡ ದೊಡ್ಡ ಕ್ಲಿನಿಕ್ಗಳು, ಮಲ್ಟಿ ಸ್ಪೆಷಲ್ ಹಾಸ್ಪಿಟ್ಲ್ಗಳೆಲ್ಲ ಹಾಕಿರೋದನ್ನ ನಾವು ನೋಡ್ತಾ ಇದೀವಿ. ಅದನ್ನೆಲ್ಲಿ ಈ ಕವಯಿತ್ರಿ ಹೇಳ್ತಾರೆ, ಇಂದು ನೈಸರ್ಗಿಕ ಗರ್ಭ ಧರಿಸುವ ಕ್ರಿಯೆ ಇಂದು ನೈಸರ್ಗಿಕ ಕ್ರಿಯೆ, ನ್ಯಾಚುರಲ್ ಆಕ್ಟಿವಿಟೀಸ್ ಅಲ್ಲ, ಕಾಯಿಲೆಯಾಗಿ ಮಾರ್ಪಟ್ಟಿರುವ ವ್ಯಂಗ್ಯವನ್ನು ಕವಯತ್ರಿಯಲ್ಲಿ ಧ್ವನಿಸಿದ್ದಾರೆ. ಇಲ್ಲಿ ಹೇಗೆ ಚಿತ್ರಣ ಮಾಡಿದ್ದಾರೆ ನೋಡಿ. ಎಲ್ಲ ತಲೂ ಸಹ ಈಗ ಆಗ್ತಿದೆ ಇವತ್ತಿನ ಪ್ರಪಂಚದಲ್ಲಿ ನೋಡಿ. ಯಾಕೆ ನ್ಯಾಚುರಲ್ ಆಗಿ ಮಕ್ಳು ಹುಟ್ಟಬೇಕು, ನ್ಯಾಜ್ ನೈಸರ್ಗಿಕವಾಗಿ ಗರ್ಭವತಿ ಹೆಣ್ಮಕ್ಳಾಗ್ಬೇಕು, ಆಗ ಉತ್ತಮವಾದ ಆರೋಗ್ಯಕರವಾದ ಒಂದು ಮಗು ಜನನಿಸಕ್ಕೆ ಸಾಧ್ಯ ಆಗ್ತದೆ. ಅದನ್ನೇ ಇಲ್ಲಿ ಕವಯಿತ್ರಿಯವರು ಹೇಳಿದ್ದಾರೆ. ಮುಂದಿನ ಪದ್ಯ ನೋಡೋಣ.
ಏ ಅವ್ವ, ನನ್ನ ಜಗತ್ತೇ ಪುಟ್ಟದು, ಕರಿಯು ಕರಿಯುಗುರು ಬೆನ್ನಟ್ಟಿಯಲ್ಲೇ ಚಿಂತಿಸಿ ನಾ ಕೆಟ್ಟೆನವ್ವ, ನಾ ಬರಿ ಭ್ರೂಣವಲ್ಲ. ಇನ್ನೊಮ್ಮೆ, ಏ ಅವ್ವ, ನನ್ನ ಜಗತ್ತೇ ಪುಟ್ಟದು, ಕರಿಯುಗುರು ಬೆನ್ನಟ್ಟಿಯಲ್ಲೇ ಚಿಂತಿಸಿ ನಾ ಕೆಟ್ಟೆನವ್ವ, ನಾ ಬರಿ ಭ್ರೂಣವಲ್ಲ. ಇದರ ಅರ್ಥ, ಪದ್ಯದ ಅರ್ಥ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುನ್ನ ಈ ವಿಡಿಯೋನ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ YouTube ಚಾನಲ್ನ subscribe ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಇದರಿಂದ ನಿಮ್ಗೆ ಯಾವುದೇ ಹಣ ಖರ್ಚಾಗಲ್ಲ. ಬನ್ನಿ ಇದರ ಅರ್ಥ ತಿಳ್ಕೊಳ್ಳೋಣ. ಇನ್ನು ಜಗತ್ತಿನ ಮುಖ ನೋಡದ ಗರ್ಭದೊಳಗಿನ ಭ್ರೂಣ ಹುಟ್ಟುವ ಮೊದಲೇ ಎದುರಿಸುವ ದಾಳಿಯನ್ನು ಈ ಮಾತುಗಳು ಸಮರ್ಪಕವಾಗಿ ಸಮರ್ಥಕವಾಗಿ ಹೇಳ್ತೀವಿ. ಏ ಹೇಳುವ, ನನ್ನ ಜಗತ್ತೇ ಪುಟ್ಟದು, ಗರ್ಭದೊಳಗಿನ ಪುಟ್ಟ ಜಗತ್ತಿನೊಳಗಿರುವ ಭ್ರೂಣಕ್ಕೆ ಕರಿ ನೆರಳು, ಕರಿ ಉಗುರಿನ ಭಯ, ಕರಿಯುಗುರು ಬೆನ್ನಟ್ಟಿಯಲ್ಲೇ. ನೋಡಿ, ಕರಿಯುಗುರು ಕರಿ ನೆರಳಿನ ಭಯ ಕಾಡ್ತಾ ಇದೆ. ತನ್ನನ್ನು ಕರಿಯುಗುರು ಚಿವುಟಿ ಹಾಕಬಹುದೆಂದು ಆತಂಕ ಕಾಡ್ತಿದೆ. ಅದನ್ನೇ ಚಿಂತಿಸುತ್ತಿರುವುದಾಗಿ ಹುಟ್ಟುವ ಮೊದಲೇ ಇಲ್ಲವಾಗಿ ಬಿಡುವ ಭಯ ಆವರಿಸಿರುವ ಭ್ರೂಣವು ನನ್ನ ತನ್ನ ತಾಯಿಗೆ ಹೇಳಿಕೊಳ್ಳುವುದನ್ನ ಇಲ್ಲಿ ಕಾಣಬಹುದಾಗಿದೆ. ಅನ್ನೋದ್ರ ಅರ್ಥ ಇಲ್ಲಿ ಅಬಾರ್ಷನ್ ಮಾಡಿಸ್ಬಿಡ್ತಾರೆ ಹೆಣ್ಮಗು ಅಂತ ಹೇಳಿ ಇಲ್ಲದು ಈ ಪದ್ಯದ ಅರ್ಥವಾಗಿದೆ. ಮುಂದಿನ ಪದ್ಯ, ಕೇಳವ್ವ ಕಂಡಿಲ್ಲ ನಾನಿನ್ನು ಬದುಕಿನಾಗಾಸದ ನೀಲ, ಪಚ್ಚೆಯಂತ ನೆಲ, ಗಾಳಿಯ ಮೃದು ಸ್ಪರ್ಶ, ನಾ ಬರಿ ಭ್ರೂಣವಲ್ಲ. ಇನ್ನೊಮ್ಮೆ ಕೇಳವ್ವ ಕಂಡಿಲ್ಲ ನಾನಿನ್ನು ಬದುಕಿನಾಗಸದ ನೀಲ, ಪಚ್ಚೆಯಂತ ನೆಲ, ಗಾಳಿಯ ಮೃದು ಸ್ಪರ್ಶ, ನಾ ಬರಿ ಭ್ರೂಣವಲ್ಲ. ಇಲ್ಲಿ ಈ ಪದ್ಯದ ಅರ್ಥ, ಭ್ರೂಣವು ಭ್ರೂಣ ಅಂದ್ರೆ ಗರ್ಭಾವಸ್ಥೆಯಲ್ಲಿರುವ ಶಿಶು ಜನ್ಮ ತಾಳಿ ಈ ಬದುಕನ್ನು ನೋಡುವ, ಅನುಭವಿಸುವ, ಸುಖಿಸುವ ತವಕವನ್ನಿಲ್ಲಿ ವ್ಯಕ್ತಪಡಿಸ್ತಾ ಇದೆ. ನೋಡಿ, ಅದೇ ಹೇಳ್ತೇವೆ, ಕೇಳವ್ವ ಕಂಡಿಲ್ಲ ನಾನಿನ್ನು ಬದುಕಿನಾಗಸದ ನೀಲ, ಪಚ್ಚೆಯಂತ ನೆಲ, ಗಾಳಿಯ ಮೃದು ಸ್ಪರ್ಶ, ನಾ ಬರಿ ಭ್ರೂಣವಲ್ಲ. ಜನ್ಮ ತಾಳಿ ಬದುಕಿನ ಅನಂತ ಆಕಾಶದ ನೀಲಿಯನ್ನು ಕಣ್ಣಲ್ಲಿ ತುಂಬಿಕೊಳ್ಬೇಕು ಈ ಮಗು. ಆದ್ರೆ ಪಚ್ಚೆಯಂತ ಹಸಿರು ನೆಲದಲ್ಲಿ ನಡೆದಾಡ್ಬೇಕು. ಬೀಸುವ ಗಾಳಿಯ ಮೃದು ಹಿತ ಸ್ಪರ್ಶವನ್ನು ಈ ಮಗು ಅನುಭವಿಸ್ಬೇಕು ಎಂದೆಲ್ಲ ಭ್ರೂಣವು ತವಕಪಟ್ಟು ತಾಯಿಗೆ ತಿಳಿಸ್ತಾ ಇದೆ. ಇಷ್ಟೆಲ್ಲಾ ಬಯಕೆಗಳಿರುವ ನನ್ನನ್ನು ಬರಿಯ ಭ್ರೂಣವೆಂದು ಭಾವಿಸಬಾರದೆಂದು ತಾಯಿಗೆ ತಿಳಿಸ್ತಾ ಇದೆ. ಮುಂದಿನ ಪದ್ಯಕ್ಕೆ ಹೋಗೋಣ.
ಏಕವ್ವ ಯಾರದ್ಯಾಕವ್ವ ಒತ್ತಾಸೆ, ಮೇಲೆ ನಿನ್ನ ನಿರಾಸೆ, ಗಾಬರಿಗೊಂಡಿದ್ದೇನವ್ವ ನಾ ಬರಿ ಭ್ರೂಣವಲ್ಲ. ಏಕವ್ವ ಯಾರದ್ಯಾಕವ್ವ ಒತ್ತಾಸೆ, ಮೇಲೆ ನಿನ್ನ ನಿರಾಸೆ, ಗಾಬರಿಗೊಂಡಿದ್ದೇನವ್ವ ನಾ ಬರಿ ಭ್ರೂಣವಲ್ಲ. ಇದರರ್ಥ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರೇ, ವೀಕ್ಷಕರೇ, ಗರ್ಭದಲ್ಲಿರುವ ಹೆಣ್ಣು ಶಿಶುವಿನ ಹತ್ಯೆಗೆ ಇತರರ ತಾಯಿ ಮೇಲೆ ಒತ್ತಡ ಹೇರುತ್ತಾರೆ. ತಾಯಿ ಇದಕ್ಕೆ ಒಪ್ಪಬಾರ್ದು. ಅದಕ್ಕೆ ಸ್ವತಃ ತಾಯಿಗೆ ಗಂಡು ಹುಟ್ಟುತ್ತಿಲ್ಲ ಎಂಬ ನಿರಾಸೆ ಆವರಿಸ ಆವರಿಸಿರ್ಬಹುದು. ಅದಕ್ಕೆ ಹೇಳುತ್ತೆ, ಏಕವ್ವ ಯಾರ್ದ ಯಾಕವ್ವ ಒತ್ತಾಸೆ, ಮೇಲೇನೆ ನಿನ್ನ ನಿರಾಸೆ, ನೀನ್ ನಿರಾಸೆ ಪಡಬಾರ್ದು. ಇತರ ಒತ್ತಾಸೆ ಮತ್ತು ತಾಯಿ ನಿರಾಸೆಗಳ ಎರಡೂ ಸೇರಿ ತನ್ನ ಅಸ್ತಿತ್ವವನ್ನೇ ನಾಶ ಮಾಡಬಹುದೆಂದು ಗಾಬರಿ ಭ್ರೂಣವನ್ನ ಆವರಿಸಿದೆ. ಗಾಬರಿಗೊಂಡಿದ್ದೇನೋ, ಗಾಬರಿಯನ್ನ ಗೊಂಡಿದೆ ಆ ಭ್ರೂಣ. ಅದರಿಂದ ತಾಯಿ ಇತರರ ಒತ್ತಡಗಳಿಗೆ ಸಮ್ಮತಿಸದಿರಲೆಂಬುದು ಭ್ರೂಣದ ಒಂದು ಕೋರಿಕೆಯಾಗಿದೆ, ರಿಕ್ವೆಸ್ಟ್ ಆಗಿದೆ. ಮುಂದಿನ ಪದ್ಯ, ನನ್ನವ್ವ ಗೊತ್ತಿಲ್ಲದೆ ಮಗಳ ರಕ್ತ ರಕ್ತವಲ್ಲ, ಪ್ರೀತಿ ರಸವೇ ನಿನ್ನವ್ವನಾಗಿ ಬರುವೆನು, ನಾ ಬರಿ ಭ್ರೂಣವಲ್ಲ ಅಂತ ಹೇಳ್ತಾರೆ ನೋಡಿ. ನನ್ನವ್ವ ಗೊತ್ತಿಲ್ಲವೇ ಮಗಳ ರಕ್ತ ರಕ್ತವಲ್ಲ, ಪ್ರೀತಿ ರಸವೇ ನಿನ್ನವ್ವನಾಗಿಯೇ ಬರುವೆನು, ನಾ ಬರಿ ಭ್ರೂಣವಲ್ಲ. ಈ ಪದ್ಯದ ಅರ್ಥ, ಭ್ರೂಣವು ತಾಯಿಗೆ ಹೆಣ್ಣು ಶಿಶುವಿಗೆ ಆಸರೆಯಾಗುವುದನ್ನು ನೆನಪಿಸುತ್ತದೆ. ಹೆಣ್ಣು ಮಕ್ಕಳೇ ಇವತ್ತು ತಂದೆ ತಾಯಿಗಳು ನೋಡ್ಕೋತಾ ಇರೋದು, ಗಂಡು ಮಕ್ಳು ನೋಡಿ ಹೆಂಗ್ ಮಾಡ್ತಾ ಇದಾರೆ ಸಮಾಜದಲ್ಲಿ. ನಾನು ನೀವೇ ಗಮನಿಸಿ ವೀಕ್ಷಕರ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಅದನ್ನ ಇಲ್ಲಿ ಕವಯತ್ರಿ malathi Patna Pattanashetti ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ಭ್ರೂಣವು ತಾಯಿಗೆ ಹೆಣ್ಣು ಶಿಶುವಿಗೆ ಆಸರೆಯಾಗಿರುವುದನ್ನ ನೆನಪಿಸುತ್ತಿದೆ. ತಾಯಿಯು ತನ್ನ ರಕ್ತ ಮಾಂಸಗಳನ್ನು ಬಸಿದು ಮಗುವಿಗೆ ಜನ್ಮ ನೀಡುತ್ತಾಳೆ, ನಿಜ ಅಲ್ವಾ? ಒಂದ್ ಜನ್ಮ ಕೊಡೋದು ಇನ್ನೊಂದ್ ಜನ್ಮಕ್ಕೆ ದೊಡ್ಡ ಕಾರ್ಯ ಅದು. ಹೆಣ್ಣು ಮಗುವಿನ ಮೈಯೊಳಗಿರುವುದು ಬರಿಯ ರಕ್ತವಲ್ಲ, ನನ್ನವ್ವ ಗೊತ್ತಿಲ್ಲವೇ ಮಗಳ ರಕ್ತ ರಕ್ತವಲ್ಲ, ಪ್ರೀತಿ ರಸವೇ ನಿನ್ನವ್ವನಾಗಿ ಬರುವೆನು ಅಂತ ಹೇಳುತ್ತ ನೋಡಿ. ಪ್ರೀತಿಯ ರಸ ಹೆಣ್ಣು ತನ್ನ ತಾಯಿಯನ್ನು ಮಮತೆ ವಾತ್ಸಲ್ಯಗಳಿಂದ ಆದರಿಸಬಲ್ಲಳು, ಅಂದ್ರೆ ಗೌರವಿಸಬಲ್ಲಳು, ಉಪಚರಿಸಬಲ್ಲಳು. ತಾಯಿಗೆ ವೃದ್ಧಾಪ್ಯ ಸಮೀಪಿಸಿದಾಗ, ವಯಸ್ಸಾದಾಗ, ಅವಳು ಕಷ್ಟ ಸುಖಗಳಲ್ಲಿ ತೊಳಲುವಾಗ ಹೆಣ್ಣು ಮಗುವೆ ಅದಕ್ಕೆ ಸ್ಪಂದಿಸುವುದು ಬೇಗ ಅಲ್ವಾ? ಹೆಣ್ಮಕ್ಳೇ ಅಲ್ವಾ ಕಷ್ಟ ಸುಖಗಳಿಗೆ ಆಗೋದು ಸಮಾಜದಲ್ಲಿ ನೀವು ನೋಡ್ತಾ ಇದೀರಲ್ಲ. ಅದನ್ನೇ ಇಲ್ಲಿ ಕವಯತ್ರಿ malathi Patna shetti ಅವರು ಹೇಳ್ತಾ ಇದ್ದಾರೆ. ಸಮಾಜದ ಹೆಣ್ಮಕ್ಳಿಗೆ ಹಾಗೂ ಹೆಣ್ಮಕ್ಳಿಗೆ ಒಂದು ಉತ್ತಮವಾದ ಸಂದೇಶ ಕೊಟ್ಟಿದ್ದಾರೆ ನೋಡಿ ಈ ಪದ್ಯದಲ್ಲಿ. ಆದ್ದರಿಂದ ಅವ್ವನಿಗೆ ಅವ್ವನಾಗಿ ಬರಲಿರುವ ತಾನು ಬರೀ ಭ್ರೂಣವಲ್ಲವೆಂದು ಭ್ರೂಣವು ತಾಯಿಗೆ ತಿಳಿಸ್ತಿದೆ. ಮುಂದಿನ ಪದ್ಯಕ್ಕೆ ಹೋಗೋಣ.
ನನ್ನ ಅಡೆದವ್ವ ನಿನ್ನ ಮೈ ಗಂಧದಿಂದ ಕಿತ್ತುಕೊಂಡರೆ ನಾ ಸತ್ತೆನವ್ವ, ಚೆಲ್ಲಬೇಕೆ ಉಡಿಯ ಮತ್ತು ನಾ ಬರಿ ಭ್ರೂಣವಲ್ಲ ಅಂತ ಹೇಳ್ತಾ ಇದೆ ನೋಡಿ. ಇಲ್ಲಿ ನನ್ನ ಅಡೆದವ್ವ ನಿನ್ನ ಮೈ ಗಂಧದಿಂದ ಕಿತ್ತುಕೊಂಡರೆ ನಾ ಸತ್ತೇನವ್ವ, ಚೆಲ್ಲಬೇಕೆ ಉಡಿಯ ಮತ್ತು ನಾ ಬರಿ ಭ್ರೂಣವಲ್ಲ. ತಾಯಿ ಈ ಗರ್ಭದೊಳಗಿನ ಭ್ರೂಣವು ತನ್ನನ್ನು ನಾಶ ಮಾಡಬಾರದೆಂದು ಬೇಡ್ತಾ ಇದೆ ನೋಡಿ. ನಾಶ ಮಾಡ್ಬೇಡ, ನಾಶ ಮಾಡ್ಬೇಡವ್ವ. ಅಡೆದು ಬದುಕಲು ಕಲಿಸಬೇಕಾದ ತಾಯಿ ತನ್ನ ಗರ್ಭಾವಸ್ಥೆಯಲ್ಲಿರುವ ಭ್ರೂಣದ ಹತ್ಯೆಗೆ ಮುಂದಾದರೆ ಅರಳಬೇಕಾದ ಕುಡಿಯು ಗರ್ಭದಲ್ಲೇ ಕಮರಿ ಹೋಗುತ್ತದೆ. ಅರಿವಿಲ್ಲ ಮಗು ಹೇಳ್ತದೆ, ನನ್ನ ಅಡೆದವ್ವ ನಿನ್ನ ಮೈ ಗಂಧದಿಂದ ಕಿತ್ತುಕೊಂಡ ನನ್ನ ಸತ್ಯನವ್ವ ಅಂತ ಹೇಳುತ್ತ ನೋಡಿ. ತನ್ನ ಆದ್ದರಿಂದ ಜನ್ಮ ತಾಳುವ ಅವಕಾಶವನ್ನು ನೀಡಬೇಕೆಂದು ತನ್ನ ನಾಶಕ್ಕೆ ಮುಂದಾಗಬಾರದೆಂದು ಭ್ರೂಣವು ತಾಯಿಯನ್ನು ಪರಿಪರಿಯಾಗಿ ಬೇಡುತ್ತದೆ. ಚೆಲ್ಲಬೇಕೆ ಉಡಿಯ ಮತ್ತು ನಾ ಬರಿ ಭ್ರೂಣವಲ್ಲ. ಬದುಕಲು ಮಾತ್ರವಲ್ಲ, ಹುಟ್ಟುವುದಕ್ಕೂ ಹೋರಾಟ ಮಾಡಬೇಕಾಗಿರುವಂತಹ ವಿಷಮ ಪರಿಸ್ಥಿತಿಯಲ್ಲಿ ಭ್ರೂಣವು ತಾಯಿಯ ಆಸರೆಯನ್ನು ಬೇಡುತ್ತಿದೆ ಎನ್ಬಹುದು. ಮುಂದಿನ ಕೊನೆಯ ಪದ್ಯ. ನನ್ನ ಮುದ್ದಿನವ್ವ ವರವ ಕೊಡು ತಾಯಿ, ನನ್ನ ಉಸುರಿಗೆ ನಿನ್ನ ಬಹಳ ಹಸಿರಿಗೆ, ಹೂ ತರುವೆನು ನಿನ್ನ ಹೆಸರಿಗೆ, ನಾ ಬರಿ ಭ್ರೂಣವಲ್ಲ. ನನ್ನ ಮುದ್ದಿನವ್ವ ವರವ ಕೊಡು ತಾಯಿ, ನನ್ನ ಉಸುರಿಗೆ ನಿನ್ನ ಬಾಳ ಹಸಿರಿಗೆ, ಹೂ ತರುವೆನೆ ನಿನ್ನ ಹೆಸರಿಗೆ, ನಾ ಬರಿ ಭ್ರೂಣವಲ್ಲ. ಅಂತಿಮವಾಗಿ ಭ್ರೂಣವು ತನ್ನ ತನ್ನ ತಾಯಿಗೆ ವರವೊಂದನ್ನ ನೀಡುವಂತೆ ಬೇಡ್ತದೆ. ಅದುವೇ ಜೀವದಾನ. ನನ್ನ ಮುದ್ದಿನವ್ವ ವರವ ಕೊಡು ತಾಯಿ. ಜೀ ಜನನಾವಕಾಶ ಈ ಭೂಮಿಯ ಮೇಲೆ ಜನಿಸಲು, ಉಸಿರಾಡಲು, ಬಾಳಿ ಬದುಕಲು, ಬದುಕಿನ ಸುಖದ ಅನುಭವವನ್ನ ಪಡೆಯಲು, ಸಮೃದ್ಧ ಬದುಕನ್ನು ಬಾಳಲು ಅವಕಾಶ ಮಾಡ ಕೊಡಬೇಕೆ ಮಾಡಿಕೊಡಬೇಕೆಂದು ವಿನಂತಿಸುತ್ತಿದೆ ಆ ಭ್ರೂಣವು. ನನ್ನ ಮುದ್ದಿನವ್ವ ವರವ ಕೊಡು ತಾಯಿ, ನನ್ನ ಉಸಿರಿಗೆ ನಿನ್ನ ಬಹಳ ಹಸಿರಿಗೆ ಅಂತ ಹೇಳ್ತಿದ್ದ. ತನಗೆ ಜ ತಾಯಿಯು ಜನ್ಮ ಕೊಟ್ಟರೆ ತಾನು ಅವಳ ಹೆಸರಿಗೆ ಕಳಂಕ ತರದೆ ಕೀರ್ತಿಯನ್ನ ತರುವುದಾಗಿ, ಮುಳ್ಳಿನ ಕಷ್ಟವನ್ನು ಕೊಡದೆ ಹೂವಿನ ಸುಖವನ್ನು ತರುವುದಾಗಿ ಭ್ರೂಣವು ಭರವಸೆ ನೀಡುವುದರೊಂದಿಗೆ ಈ ಕವಿತೆಯು ಮುಕ್ತಾಯವನ್ನು ಕಂಡಿದೆ. ಇಲ್ಲಿ ಮಾಲತಿ ಪಟ್ಟಣಶೆಟ್ಟಿಯವರು ಮುಕ್ತಾಯವನ್ನು ಕೊಡ್ತಾ ಇದ್ದಾರೆ. ನೋಡಿ, ನನ್ನ ಮುದ್ದಿನವ್ವ ವರವ ಕೊಡು ತಾಯಿ, ನಿನ್ನ ಉಸಿರಿಗೆ ನಿನ್ನ ಬಹಳ ಹಸಿರಿಗೆ, ಹೂ ತರುವೆನೆ ನಿನ್ನ ಹೆಸರಿಗೆ, ನಾ ಬರಿ ಭ್ರೂಣವಲ್ಲ. ತಾಯಿ, ನನಗೆ ಜನ್ಮವನ್ನು ಕೊಟ್ರೆ ನಿನ್ನ ಹೆಸರಿಗೆ ಕಳಂಕ ಯಾವತ್ತೂ ತರಲ್ಲ, ಕೀರ್ತಿಯನ್ನು ತಂದು ಕೊಡ್ತೀನಿ, ಮುಳ್ಳಿನ ಕಷ್ಟವನ್ನು ನಿನಗೆ ಕೊಡಲ್ಲ, ಹೂವಿನ ಸುಖವನ್ನು ಹೂವಿನ ಹಾಸಿಗೆಯಿಂದ ಮಲಗುವುದನ್ನ ನಾನು ಮಾಡ್ತೀನಿ ಅಂತ ಹೇಳಿ ಭ್ರೂಣವು ಆ ತಾಯಿಗೆ ಭರವಸೆಯನ್ನ ನೀಡುವುದರೊಂದಿಗೆ ಈ ಪದ್ಯ ಮುಕ್ತಾಯವಾಗ್ತಾ ಇದೆ. ಈ ಪದ್ಯವನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ vijusmart nineteen YouTube ಚಾನಲ್ನ subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.